ಗಂಗಾವತಿಯಲ್ಲಿ ಭಾರತೀಯ ಪ್ರಜಾಸೇನಾ ಸಂಘಟನೆಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜೀನಾಮೆ ನೀಡುವ ಜೊತೆಗೆ ಅವರನ್ನು ಗಡಿಪಾರಿಗೆ ಕಳುಹಿಸಬೇಕು ಎಂಬುದಾಗಿ ಮನವಿ ಸಲ್ಲಿಸಲಾಯಿತು. ಈ ಮನವಿಯನ್ನು ಗ್ರೇಡ್ 2 ತಹಶೀಲ್ದಾರ್ ಮಹಂತೇಶ್ ಗೌಡರ್ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಲಾಗಿದೆ.
ಕೊಪ್ಪಳ ಮತ್ತು ಗಂಗಾವತಿ ತಾಲೂಕು ಸಮಿತಿ ವತಿಯಿಂದ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಹಾಗೂ ಇತರ ಪದಾಧಿಕಾರಿಗಳು ಏನೊಂದು ಶ್ರೀ ಮಾನ್ಯ ಗಣರಾಜ್ಯ ರಾಜ್ಯಪಾಲರು, ರಾಜಭವನ, ಬೆಂಗಳೂರು ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಒಂದು ಮನವಿ ಪತ್ರವನ್ನು ಹಿಂದೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಜಿಲ್ಲೆಯವರು ಮನವಿ ಪತ್ರವನ್ನು ಇಲ್ಲಿವರೆಗೆ ಬಂದು ಮನವಿ ಪತ್ರ ಸಲ್ಲಿಸಿದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಧನ್ಯವಾದಗಳು. ಇದು ಶೀಲ್ ಹಾಕ್ಬೇಕು.
ಆರೋಪಗಳ ಹಿಂದಿನ ಕಾರಣ ಭಾರತೀಯ ಪ್ರಜಾಸೇನಾ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ ಸಿದ್ದಾಪುರ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕಳೆದ ದಿನಗಳ ಹಿಂದೆ ಸಂಸತ್ತಿನಲ್ಲಿ ನೀಡಿದ ಭಾಷಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳಾಗಿ ಮಾತನಾಡಿದ್ದಾರೆ. ಇದು ಸಂವಿಧಾನದ ಪರಮ ಮಹತ್ವವನ್ನು ದ್ವೇಷ ಭಾವದಿಂದ ತೊಡೆದು ಹಾಕಲು ಮಾಡಿದ ಪ್ರಯತ್ನವಾಗಿದೆ ಎಂದು ಆರೋಪಿಸಿದರು. ಅಮಿತ್ ಶಾ ಅವರ ಈ ಹೇಳಿಕೆ ಜಗತ್ತಿನ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನ ಹಾಗೂ ಮಾನಸಿಕ ನೋವುಂಟು ಮಾಡಿದೆ. ಈ ಮೂಲಕ ಅವರು ಅಂಬೇಡ್ಕರ್ ವಿರೋಧಿಗಳಿಗೆ ಪ್ರಚೋದನೆ ನೀಡಿದಂತಾಗಿದೆ. ಸಂವಿಧಾನಕ್ಕೆ ಅವಮಾನ ಮಾಡಿದ ಅಮಿತ್ ಶಾ ಅವರ ಮೇಲ್ಜಾತಿಯ ದುರಂಕಾರವೇ ಈ ರೀತಿಯ ಹೇಳಿಕೆಗೆ ಕಾರಣ ಎಂಬ ಆರೋಪವನ್ನ ಸಂಘಟನೆಯವರು ಮಾಡಿದ್ದು, ತಕ್ಷಣವೇ ಅಮಿತ್ ಶಾ ಅವರು ತಮ್ಮ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ಅವರನ್ನು ಗಡಿಪಾರಿಗೆ ಕಳುಹಿಸಬೇಕೆಂದು ಒತ್ತಾಯಿಸಿದರು.
ನಮ್ಮ ಭಾರತ ದೇಶದ ಗೃಹ ಸಚಿವರಾದ ಅಮಿತ್ ಶಾ ಅವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದಲೇ ಅವರು ಮಂತ್ರಿ ಸ್ಥಾನ ಸಿಕ್ಕಿದ್ದು. ಮಂತ್ರಿ ಸ್ಥಾನ ತಗೊಂಡು ಅದರಿಂದ ತನಗೆ ಏನ್ ಬೇಕೆಲ್ಲ ಆರ್ಥಿಕದಲ್ಲಿ ಬಲಪಡಿಸ್ಕೊಂಡು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಿದ್ದಾರಲ್ಲ, ಇದು ನಾಚಿಕೆಯ ಸಂಗತಿ ಇದು. ಅಲ್ಲ ರೀ, ಭಾರತದಲ್ಲಿ ಇದ್ದು ಭಾರತದ ಗೃಹ ಮಂತ್ರಿಗಳಾಗಿ ದೊಡ್ಡ ಉನ್ನತ ಹುದ್ದೆಗೆ ಏರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಿದ್ದೀರಲ್ಲ, ಇದು ನಿಮ್ಮ ಎಷ್ಟು ಎಷ್ಟು ನಾಚಿಕೆ ಅಂತಾನೆ ಹೇಳ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಿರಲ್ಲ, ಮತ್ತೆ ಸಂವಿಧಾನಕ್ಕೆ ಅವಮಾನ ಮಾಡಿದಿರಲ್ಲ ನೀವು. ಅವ್ರಿಗೆ ಅಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಅವಮಾನ ಮಾಡಿದಾಗ ನೀವು. ನೀವು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕು ಮತ್ತು ಗಡಿಪಾರು ಆಗ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂತ ತಿಳ್ಕೊಂಡ್ರಿ ನೀವು? ಆದ್ರಿಂದಲೇ ಇವಾಗ ಇತಿಹಾಸ ತಗೋದು, ಆದ್ರಿಂದಲೇ ಸಂವಿಧಾನಬದ್ಧವಾಗಿ ಒಬ್ಬ ಉನ್ನತ ಹುದ್ದೆಗೆ ಏರಿ, ಆದ್ರೆ ಭಾರತಕ್ಕೆ ಇವತ್ತು ತಲೆ ತಗ್ಗಿಸಂತ ಕೆಲಸ ಮಾಡಿದ್ರಿ ನೀವು. ಸಂವಿಧಾನ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಗೃಹ ಮಂತ್ರಿ ಅವರೇ, ಕೂಡಲೇ ರಾಜೀನಾಮೆ ಮಾಡಬೇಕು ತಾವು. ಇದನ್ನ ಆದಷ್ಟು ಬೇಗ ಭಾರತ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಆದಷ್ಟು ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತು ಈ ದೇಶದಿಂದ ಗಡಿಪಾರು ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಮಾನ ಮಾಡ್ತಿದ್ರಲ್ಲ, ಸ್ವಲ್ಪ ನಾಚಿಕೆ ನಮ್ಮ ಮಾನ ಮರ್ಯಾದೆ ಐತೆ ನಿಮ್ಗೆ? ಹೌದ್ರಿ, ಪ್ರತಿಯೊಂದು ದೇವಸ್ಥಾನ, ಪ್ರತಿಯೊಂದು ಧರ್ಮ ನಮ್ಮ ಭಾರತದಲ್ಲಿ ಸುರಕ್ಷಿತವಾಗಿರ್ಬೇಕಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಕ್ಕೆ ನಾಲಾಯಕರು ನೀವು. ಯಾಕ್ರಿ ನೀವು ಯಾಕೆ ಹೆಂಗ್ ಮಾಡ್ತೀರಿ? 5 ವರ್ಷದಾಗ ಪ್ರತಿಯೊಂದು ಪ್ರತಿಯೊಂದು ತೆಗ್ದಾನೆ ಇರ್ತೀರಲ್ಲ. ಮನುವಾದಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಮನುವಾದಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜೈ ಭೀಮ್, ಜೈ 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 ಭೀಮ್, ಜೈ ಜೈ ಭೀಮ್, ಜೈ ಭೀಮ್.
ಜೈ ಜೈ ಭೀಮ್,
ಮತ್ತು ಇವತ್ತು ಭಾರತ ಪ್ರಜಾಸೇನೆ ವತಿಯಿಂದ ಜಿಲ್ಲಾ ಸಮಿತಿ ನಮ್ಮ ಗಂಗಾವತಿ ತಹಶೀಲ್ದಾರ್ ಅವರ ಮುಖ, ನಮ್ಮ 2 ಗ್ರೇಡ್ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಮಾಡ್ತಿದ್ದೇವೆ. ಈ ಕೂಡಲೇ ಗೃಹ ಸಚಿವರಾದ ಅಮಿತ್ ಶಾ ಅವರನ್ನ ಕೂಡಲೇ ಅಮಾನತು ಮಾಡಬೇಕು, ರಾಜೀನಾಮೆ ಕೊಡ್ಕೋಬೇಕು, ಗಡಿಪಾರು ಮಾಡಬೇಕು. ಆಲ್ರೆಡಿ ಅವ್ರಿಗೆ ಏನ್ ಗೊತ್ತಿರ್ತೈತೆ, ಗಡಿಪಾರು ಆಗಿದ್ದಾರೆ ಆಲ್ರೆಡಿ. ಗುಂಡಗಳಿಗೆ ಗೊತ್ತಾಗಲ್ಲ ಸಂವಿಧಾನ, ಸಂವಿಧಾನ ಗುಂಡಗಳಿಗೆ ಗೊತ್ತಾಗಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಭಾರತದ ಸಂವಿಧಾನ ಪ್ರತಿಯೊಂದು ದೇಶಗಳು ಗೌರವ ಕೊಡ್ತಾ ಇದ್ದಾವೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರಿದ ದಿನದಂದು ಅವತ್ತು 190 ರಾಷ್ಟ್ರಗಳು ತಮ್ಮ ಧ್ವಜವನ್ನು ಕೆಳಗಿಳಿಸಿ ನಮನ ಮಾಡಿದ್ದಾವೆ. ಅಮಿತ್ ಶಾ ಅವರೇ, ನಿಮಗೆ ಇತಿಹಾಸ ಗೊತ್ತಿಲ್ವಾ? ಇತಿಹಾಸ ತಿಳ್ಕೊಳ್ಳಿ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಬುಕ್ ಸಿಗ್ತೈತೆ, ಪ್ರತಿಯೊಬ್ಬರು ಯಾವುದೇ ಧರ್ಮ ಆಗಿರ್ಬೋದು ಬದುಕಬೇಕು, ನ್ಯಾಯ ಸಿಗಬೇಕು, ನ್ಯಾಯಪೂರ್ವಕ ತಮಗೆ ಬೇಕಂದ್ರೆ ಸಂವಿಧಾನ ಬೇಕು. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ನಿಮ್ಗೆ ಗೊತ್ತಾಗಲ್ವಾ? ಸಂವಿಧಾನ ಓದಿ ಬುಕ್ಕ ತಿಳ್ಕೊಳ್ಳಿ. ಇಲ್ಲ ನಿನ್ನ ಕೈಯಾಗೈತಲ್ಲ ಮೊಬೈಲ್ ಬರ್ತದೆ ನೋಡು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಇತಿಹಾಸ ಏನಂದ್ರೆ ಅಲ್ಲೇ ಬರ್ತದೆ ನೋಡು, ಓದಿ ತಿಳ್ಕೊಳ್ಳಿ. ಇನ್ನೊಂದು ಸಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನ ಬಗ್ಗೆ ಅವಹೇಳನಕಾರಿ ಮಾಡಿದ್ರಿ ಅಂದ್ರೆ ನಿಮಗೆ ಉಗ್ರವಾದ ಹೋರಾಟ, ದೆಹಲಿಗೆ ಬಂದು ಉಗ್ರವಾದ ಹೋರಾಟ ಮಾಡ್ತೇವೆ. ಈ ದೇಶದಿಂದ ಬೇರೆ ಬೇರೆ ದೇಶಕ್ಕೆ ಓಡಿಸ್ತೇವೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.